ಮೇಲ್ವರ್ಗದಲ್ಲಿ ಸೇರಿರುವಂತಹ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ಹಣವಂತರಿಗೆ ಸರಬರಾಜು ಮಾಡುವಂತಹ ಒಂದು ಗ್ಯಾಂಗ್ ಇದು. ಜನ ಬಹಳ ಸಾಮಾಜಿಕವಾದಂತಹ, ಆರ್ಥಿಕವಾದಂತಹ ಒತ್ತಡಕ್ಕೆ ಸಿಕ್ಕಿ ಇವತ್ತು ಬದುಕ್ತಾ ಇರುವಂಥದ್ದು. ಗಂಡ ಹೆಂಡತಿಯನ್ನು ಬಿಟ್ಟು ಹೋಗುವಂಥದ್ದು, ಹೆಂಡತಿ ಗಂಡನ ಬಿಟ್ಬಿಟ್ಟು ಹೋಗುವಂಥದ್ದು, ಬೇರೆ ಬೇರೆ ರೀತಿಯಾದ ಸಂಬಂಧಗಳನ್ನ ಹೊಂದುವಂಥದ್ದು, ತಾಯಿ ಕೆಲವೊಮ್ಮೆ ಕೆಲವೊಂದು ಅಡ್ಡದಾರಿಗೆ ಹೋಗ್ಬಿಡುವಂಥದ್ದು, ಅಥವಾ ಬೇರೆ ಮೊದಲನೇ ಹೆಂಡತಿ ಮಗು ಜೊತೆಯಲ್ಲಿ ಇನ್ನೊಬ್ಬರನ್ನ ಕರ್ಕೊಂಬಂದು ವಾಸ ಮಾಡುವಂಥದ್ದು, ವೇಶ್ಯಾವಾಟಿಕೆಗೆ ತೊಡಗಿಸ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಮಗುವಿನ ರಕ್ಷಣೆಯನ್ನು ಯಾರು ಮಾಡ್ತಾರೆ? ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಆಗ್ತಾ ಇರುತ್ತೆ. ಇಂತಹ ಸಂದರ್ಭವನ್ನು ಕೆಲವು ದಲ್ಲಾಳಿಗಳು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸ್ಪೆಷಲ್ಲಾಗಿ ಎಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿಲಿರುವಂತಹ ಕುಟುಂಬಗಳಾಗಲಿ ಅಥವಾ ಸಿಂಗಲ್ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದಾಗ ಅವರನ್ನು ಮನವೊಲಿಸ್ಕೊಂಡು ಅವರ ವಿಶ್ವಾಸವನ್ನು ಗಳಿಸಿ ಅವರ ಮಕ್ಕಳನ್ನು ತಮ್ಮನೆಗೆ ಕರೆಸ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ಬಟ್ಟೆ ಕೊಡೋದು, ಫೀಸ್ ಕಟ್ಟೋದು. ಈಗ ಈ ಮಗು ಯಾರ್ದು ಅಂತ ಹೇಳುವಂಥ ತನಿಖೆ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲರೂ ಕೂಡ ಈ ರೀತಿಯಾಗಿ ದಂಧೆಗೆ ಸಿಕ್ಕಾಕೊಂಡ್ರೆ ದೇಶವನ್ನು ಕಟ್ಟೋರು ಯಾರು? ಭವಿಷ್ಯ ಇಲ್ದಿರೋ ಮಕ್ಕಳಿಂದ ನಾವು ಸಮಾಜವನ್ನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಇವರನ್ನೇ ಇವ್ ಅಮ್ಮ ಅಂತ ನಂಬ್ಕೊಂಡಿರ್ತಾರಲ್ಲ, ಅಥವಾ ಆಂಟಿ ಅಂತ ನಂಬ್ಕೊಂಡು ಬರ್ತಾರಲ್ಲ, ದಸರಾ ತೋರಿಸ್ತೀನಿ ಅಂತ ಕರ್ಕೊಂಬಂದಿರ್ತಾರಲ್ಲ, ಎಷ್ಟು ಸಡಗರದಲ್ಲಿ ಬಂದಿರ್ತಾರೆ, ಏನೇನು ಕತೆಗಳನ್ನು ಅವ್ರಿಗೆ ಹೇಳಿರ್ಬೋದು, ಇದೆಲ್ಲವೂ ನಾನು ಯೋಚನೆ ಮಾಡ್ತೀನಿ. ಎಂತೆಂಥವ್ರು ಬರ್ತಾರೆ, ಎಲ್ಲರೂ ನಾಡ ಹಬ್ಬಕ್ಕೋಸ್ಕರನೇ ಬರ್ತಾರೆ, ದೇವಿಗೆ ಕೈ ಮುಗಿಯೋಕ್ಕೆ ಬರ್ತಾರೆ ಅಂತ ಅಲ್ಲ, ಮಕ್ಕಳನ್ನ ಮಹಿಳೆಯರನ್ನ ರಕ್ಷಣೆ ಮಾಡೋಕ್ಕೋಸ್ಕರನೇ ಒಂದು ದಸರಾ ಸಮಿತಿ ಇರಬೇಕು ಅಂತ ನನಗನ್ಸುತ್ತೆ.